ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ಶ್ರೀ ಗಣೇಶ ವಿಘ್ನ ವಿನಾಶಕನ ಕುರಿತು ಕೊಂಚ ಮಾಹಿತಿ ತಿಳಿದುಕೊಳ್ಳೋಣ. ಗಣೇಶ ಆನೆ ಮುಖವನ್ನು ಹಾಗೂ ದೊಡ್ಡ ಹೊಟ್ಟೆಯನ್ನು ಉಳ್ಳವನು. ಅವನಿಗೆ ಸಿಹಿ ಭಕ್ಷ್ಯಗಳೆಂದರೆ ಇಷ್ಟ. ಗಣೇಶ ಶಿವ ಮತ್ತು ದೇವಿ ಪಾರ್ವತಿ ಇವರ ಪುತ್ರ. ಮೂಷಿಕ ಅವನ ವಾಹನ. ಗಣೇಶನಿಗೆ ವಿಘ್ನೇಶ್ವರ ಎಂದು ಹೆಸರಿದೆ. ಅಂದರೆ ಎಲ್ಲ ವಿಘ್ನಗಳನ್ನು ನಿವಾರಿಸುವವನು ಎಂದೇ ಜನ ಅವನನ್ನು ಶುಭ ಸಮಾರಂಭಗಳ ಆರಂಭದಲ್ಲಿ ಪ್ರಾರ್ಥನೆ ಮಾಡುವರು. ಈಗ ನಿಮಗೆ ಗಣೇಶನ ಕುರಿತು ಇರುವಂಥ ಪುಟ್ಟ ಕಥೆಯನ್ನ ಹೇಳ್ತೀನಿ. ಗಣೇಶನ ಹುಟ್ಟು ಕುರಿತು ಅನೇಕ ಕಥೆಗಳಿವೆ. ಅವನ ಜನನದ ಬಗೆಗೆ ಅತ್ಯಂತ ಸ್ವಾರಸ್ಯಕರವಾದ ಕತೆ ಇದು. ಒಂದು ದಿನ ದೇವಿ ಪಾರ್ವತಿ ತನ್ನ ಕೈಲಾಸ ಪರ್ವತದ ಮನೆಯಲ್ಲಿ ಸ್ನಾನ ಮಾಡಲು ತಯಾರಿ ನಡೆಸುತ್ತಿದ್ದಳು. ತನಗೆ ತೊಂದರೆಯಾಗಬಾರದೆಂದು ತನ್ನ ಪತಿ ಶಿವನ ವಾಹನ ನಂದಿಗೆ ಬಾಗಿಲು ಕಾಯಲು ಹೇಳಿದಳು. ನಂದಿ ಬಾಗಿಲ ಹೊರಗೆ ಕಾವಲು ನಿಂತನು. ಆದರೆ ಸ್ವಲ್ಪ ಸಮಯದ ನಂತರ ಶಿವ ಮನೆಗೆ ಬಂದಾಗ ನಂದಿ ಶಿವನನ್ನು ಮನೆ ಪ್ರವೇಶಿಸಲು ಬಿಡಬೇಕಾಯಿತು. ಇದನ್ನು ಕಂಡ ಪಾರ್ವತಿಗೆ ಸಿಟ್ಟು ಬಂದಿತು. ತನಗೆ ಯಾರೊಬ್ಬರು ನಿಷ್ಠರಾಗಿಲ್ಲ ಎಂದು ಯೋಚಿಸಿದಳು. ಆದದ್ದರಿಂದ ಅವಳು ಸ್ನಾನ ಮಾಡಲು ತಾನು ಉಪಯೋಗಿಸುತ್ತಿದ್ದ ಅರಿಶಿನದ ಮುದ್ದೆಯನ್ನೆತ್ತಿ ಒಂದು ಆಕೃತಿ ಮಾಡಿ ಅದಕ್ಕೆ ಜೀವ ತುಂಬಿದಳು. ಇದೇ ಅವಳು ಗಣೇಶನನ್ನು ಸೃಷ್ಟಿಸಿದ ಬಗೆ. ಅವನನ್ನು ತನ್ನ ನಿಷ್ಠಾವಂತ ಮಗ ಎಂದು ಸಾರಿದಳು. ಒಮ್ಮೆ ಪಾರ್ವತಿ ಸ್ನಾನ ಮಾಡಲು ಸಿದ್ಧಳಾಗುತ್ತಿದ್ದಾಗ ಯಾರೊಬ್ಬರನ್ನು ಒಳಗೆ ಬಿಡದಂತೆ ಬಾಗಿಲ ಹೊರಗೆ ಕಾವಲು ಕಾಯಲು ಗಣೇಶನಿಗೆ ಹೇಳಿದಳು. ಅವನು ಕಾವಲು ಕಾಯುತ್ತಿದ್ದಾಗ ಶಿವನು ಮನೆಗೆ ಬಂದನು. ಶಿವನು ಮನೆ ಪ್ರವೇಶಿಸಲು ಬಯಸಿದಾಗ ಗಣೇಶ ಅವನಿಗೆ ಒಳಗೆ ಹೋಗಲು ಅವಕಾಶ ಕೊಡಲಿಲ್ಲ. ಬಾಗಿಲಿಗೆ ಅಡ್ಡ ನಿಂತನು. ತನ್ನ ಸ್ವಂತ ಮನೆ ಪ್ರವೇಶಿಸಲು ನಿರಾಕರಿಸಿದ್ದಕ್ಕೆ ಶಿವನು ಸಿಟ್ಟಿನಿಂದ ಗಣೇಶನ ತಲೆಯನ್ನು ಒಂದೇ ಏಟಿಗೆ ತುಂಡರಿಸಿದನು. ಇದು ಪಾರ್ವತಿಗೆ ತಿಳಿದಾಗ ಅವಳು ರೋಷಾವೇಶಗೊಂಡು ಇಡೀ ಸೃಷ್ಟಿಯನ್ನೇ ನಾಶ ಮಾಡಲು ನಿರ್ಧರಿಸಿದಳು. ಸೃಷ್ಟಿಕರ್ತನಾದ ಬ್ರಹ್ಮ ತನ್ನ ಇಡೀ ಸೃಷ್ಟಿಯ ಅಪಾಯದಲ್ಲಿರುವುದನ್ನು ಕಂಡು ಅವಳನ್ನು ತನ್ನ ನಿರ್ಣಯ ಕುರಿತು ಮತ್ತೊಮ್ಮೆ ಯೋಚಿಸಲು ಮನವಿ ಮಾಡಿದನು. ಪಾರ್ವತಿ ಆಗ ಗಣೇಶನಿಗೆ ಜೀವ ಮರಳಿಸಬೇಕು ಮತ್ತು ಯಾವುದೇ ದೇವರನ್ನು ಆರಾಧಿಸುವ ಮೊದಲು ಅವನನ್ನು ಎಲ್ಲರೂ ಆರಾಧಿಸಬೇಕು ಎಂಬ ಎರಡು ಷರತ್ತುಗಳನ್ನು ಪೂರೈಸಬೇಕೆಂದು ಹೇಳಿದಳು. ಶಿವ ಪಾರ್ವತಿಯ ಷರತ್ತುಗಳಿಗೆ ತಕ್ಷಣ ಒಪ್ಪಿಕೊಂಡ. ಅವನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಲಗಿರುವ ಮೊದಲ ಪ್ರಾಣಿಯ ತಲೆಯನ್ನು ತರಲಿಕ್ಕೆ ಬ್ರಹ್ಮನನ್ನ ಕಳಿಸಿಕೊಟ್ಟ. ಬ್ರಹ್ಮ ಉತ್ತರ ದಿಕ್ಕಿನಲ್ಲಿ ಮಲಗಿದ್ದ ಒಂದು ಆನೆಯನ್ನ ನೋಡಿ ಅದರ ತಲೆಯನ್ನು ತಂದ.
ಶಿವ ಬಳಿಕ ಅದನ್ನೇ ಬಾಲಕನ ಕತ್ತರಿಸಿದ ಶರೀರದ ಮೇಲೆ ಇರಿಸಿದ. ಅವನೊಳಗೆ ಜೀವ ತುಂಬಿ ತನ್ನ ಸ್ವಂತ ಮಗನೆಂದು ಸಾರದ. ಇದೇ ಗಣೇಶನ ಜನ್ಮ ವೃತ್ತಾಂತ. ಗಣೇಶನಿಗಿರುವ ಹೆಸರುಗಳ ಅರ್ಥ: ಚತುರ್ಭುಜ, ನಾಲ್ಕು ಕೈಗಳನ್ನು ಹೊಂದಿರುವ ಕಾರಣದಿಂದ ಹೀಗೆನ್ನುವರು. ಏಕದಂತ, ಒಂದೇ ದಂತವನ್ನ ಹೊಂದಿರುವ ದೇವರು. ಈಶಪುತ್ರ, ಶಿವಪಾರ್ವತಿಯ ಪುತ್ರ. ಗಜಾನನ, ಆನೆಯ ಮುಖವನ್ನು ಹೊಂದಿರುವ ದೇವರು. ಗಣಾಧ್ಯಕ್ಷ, ಗಣಗಳಲ್ಲಿ ಅಧಿದೇವತೆ. ಗೌರಿಸುತ, ಪಾರ್ವತಿಯ ಪುತ್ರ. ಲಂಬಕರ್ಣ, ಉದ್ದನೆಯ ಕಿವಿಯುಳ್ಳವ. ಮಂಗಳಮೂರ್ತಿ, ಮಂಗಳಕರವಾದ ದೇವರು. ಮೂಷಿಕ ವಾಹನ, ಇಲಿಯನ್ನು ವಾಹನವಾಗಿಸಿಕೊಂಡಿರುವ ದೇವರು. ಪ್ರಥಮೇಶ್ವರ, ಪ್ರಥಮ ಪೂಜೆಯ ದೇವತೆ. ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.